ಏನ್ ಸುಗಣ ಚೆನ್ನಾಗಿದ್ಯಾ ನಾನು ಹೋಗಿ ಬರೋಣ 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 ಅನ್ಕೊಂತಿದ್ದೆ ಟೈಮೇ ಸಿಗ್ಲಿಲ್ಲ ಹೋಗತ್ತ ಅಂಗಡಿ ತಗ ಕಾಲ್ಗೂ ಓಡಾಡ್ತೀನಿ ತಗ ಬೇರೆನೇ ಅಣ್ಣ ಏನ ಅಂಗಡೀತಾಗ ಯಾರೋ ಇಲ್ವಲ್ಲ ಕೆಲಸದ ಅದಕ್ಕೆ ಬರಕ್ ಟೈಮೇ ಸಿಗ್ಲಿಲ್ಲ ಹ್ಮ್ ಇವತ್ತು ಆರಕ್ ಅದಕ್ಕೆ ಅದಕ್ಕೆ ಮಾತಾಡಿಸ್ತಾನ್ ಚೆನ್ನಾಗಿದ್ಯಾಂಗ ಇವಾಗ ನಾನು ಅಂತ ಬಂದೆ ನೀನೇ ಸಿಗ್ಲಿಲ್ಲ ವರ್ಷ ಹ್ಮ್ ಚೆನ್ನಾಗಿದೀನಿ ನೀನ್ ಚೆನ್ನಾಗಿದ್ಯಾಂಗ್ ಬಿಡತ್ಲ ಹ್ಮ್ ಇಬ್ರನ ಒಬ್ರಿಗೆ ಒಬ್ರನ ಬರಿ ಹಿಂಗೆ ಜೀವನ ಹಾಳು ಮಾಡ್ಕೊಂಡ್ವಿ ಇವಾಗ ಹೆಂಗಾನ ವಯಸ್ಸದ್ ಕಾಲ್ದಾಗ ಆದ್ರೆ ಚೆನ್ನಾಗಿದಿ ಹ್ಮ್ ಬಿಡತ ಹಿಂಗ ಚೆನ್ನಾಗಿರು ನೀನು ಚೆನ್ನಾಗಿದಿ ಹೆಂಗ ಹ್ಮ್ ಚೆನ್ನಾಗಿದೀನಿ ನಮ್ಮ ನಾನೇನು ಚೆನ್ನಾಗಿದೀನಿ ಇವಾಗ ಮೇನಾನನು ಚೆನ್ನಾಗಿದ್ದಾಳೆ ಅವಳು ಅಂಗಡಿ ತಕಲ್ಲು ಓಡಾಡ್ಕೊಂಡು ಹಂಗೆ ಅಣ್ಣಿನ ಅಂಗಡಿ ಅದು ಇದನ್ನ ನೋಡ್ಕೊಂಡು ಇದೀವಿ ಇನ್ನೇನು ಮಾಡ್ದೊಂಥರ ಇವಾಗ ಏಯ್ ಹೆಂಗಿರ್ಬೇಕಾಯ್ತು ನಾವು ಓಹ್ ಯಾಕ ಹಿಂಗಾದ್ವಿ ಅನ್ನಿಸುತ್ತೆ ಬಿಡು ಅಣ್ಣ ಜೊತೆಗೆ ಚೆನ್ನಾಗಿರು ನಾನು ಅದ್ಕೆ ಎಗ್ರೆಸ್ ಅಂಗಡಿ ಮಾಡಿದ್ನ ಅತ್ತಿರ್ಗ ಹಿಂಗೆ ಯಾರೋ ಬಂದು ಅಣ್ಣ ನಾನು ಮಾಡ್ಕೊತಿನ ನನಗೆ ಕೂಲಿ ಕೊಡು ಅಂತ ಅಂತಂದ ಬಿಡ ಅತ್ತಂತ ಅವ್ನಿಗೆ ಕೊಟ್ಟಿದ್ದೀನಿ ಅವ್ನು ನನಗೆ ಕೂಲಿ ಕೊಡ್ತಾನೆ ಅವನು ಉಳಿದಿರೋ ಲಾಭ ಎಲ್ಲ ತಗೊಂಬ್ತಾನೆ ಅದ್ಕೆ ಅಣ್ಣ ಯಾರು ಇಲ್ಲ ಅಂದ ನಾನು ಮೀನಾ ಇಬ್ರು ಅಲ್ಲಿಗೆ ಕೆಲ್ಸಕ್ಕೆ ಹೋಗ್ತಾ ಇದೀವಾಗ ನಾನು ಮೀನಾ ಇಬ್ರು ನಮ್ಮ ವರ್ಷ ಅಂಗಡಿಗೆ ಕೆಲಸ ಮಾಡ್ಕೊಂಡ್ ಇದ್ದೀವಿ ಹ್ಞೂ ಯಾರ ಇದ್ದಾರೆ ಬಿಡ ಅತ್ತ ನಮ್ಮ ಅಣ್ಣನೇ ನೋಡ್ಕೊಳ ನಮ್ಮ ಅಣ್ಣ ಇನ್ ತೆಗೆ ಅಂತ ಹೇಳಿ ಹ್ಞೂ ಏನು ಮಾಡೋದಿಲ್ಲ ನಮ್ಮ ಅಣ್ಣ ನಮ್ಮ ಅಣ್ಣನ ಮಕ್ಳಿಗೇ ಅಂತ ಇದೀನಿ ಹ್ಞೂ ಅವಳು ನಮ್ಮ ಅಣ್ಣನ ಮಗು ಒಂದಿಟ್ಟು ಕೊಡು ಒಂದು ಅವ್ನಿಗೆ ಒಂದು ಮನೆಗೆ ಕ್ವಾಲ್ಚೆನ ಉಂಗುರ ಮಾಡಿಸ್ಕೊಟ್ಟೆ ಹಿಂಗೆ ಇದೀವಿ ನೀವು ಏನು ಮಾಡೋಣ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಹ್ಞೂ ಬರೀ ನಿಮ್ಮ ಕಡೆಗಳಿಗೆ ಕೊಡ್ತೀನಿ ನಮ್ಮ ಕಡೆಗಳಿಗೆ ಕೊಡೋಲ್ಲ ಅಂತಾಳ ಅವಳು ಹ್ಯಾಂಗೆ ಅವ್ಳಿಗೆ ಹೆಂಗೆ ಸುಮ್ಕಿರ್ತಾಳೆ ಆತ ಮಾತಾಡೋಲ್ಲ ಏನಿಲ್ಲ ಕೊಟ್ಟೆ ಒಂದು ಕ್ವಾಲ್ಚೇನ ಉಂಗ್ರ ಮಾಡಿಸ್ ಅಣ್ಣನ ಮಗ್ಗಿ ಹ್ಞೂ ಇನ್ನೇನು ಮಾಡೋಣ ಹ್ಞೂ ಸರಿ ಆಯ್ತು ಹೇಳಿ ಕೊಡ್ರಿ ಹ್ಞೂ ಮಕ್ಳು ಅಂತ ತಿಳ್ಕಾಳ್ರಿ మక్ బేడా అంతి ఆపరేషన్ మళ్ళీ రేట్ప్ప నిజ్ఞవత్ నేను మక్ బ చన మళ్ళు బందైతే అంతే అమ్మ ఇరవరికి హ్లా అదకెలా రూఢీల్ హోదమ్ అంతి నన్ను బలవంత మి కల్సిన రాజా ఐతే హో బు బ అంతి కలసీద ఆ అక్కరు ఎలా బంద్రంతే రాజకీయం ననం ఫోన్ బా అంతి నన్న జల్గ్కు మనసులు ఇవ్వ ಸಾಕತ್ತಿಲೇ नेमದೇಗೆ ಇನ್ ಸವಾಸರ ಮಾಡಿ ಇತ್ತಾರೆ ಒಂದ್ ಕಂ ತಿನ್ ಕಣೆ ನೆಮದೇಗೆ ಐದಿನ್ ಹೆಂಗೋ ಬಿಡಾ ಮಾಡ್ಲಿ नेमದೇಗೆ ಇದಿಯಲ್ಲ ಅಷ್ಟೇ ಸಾಕು ನಿನ್ನಂತ ನಿಮ್ಮದೇ ಯಾರಿಗ್ ಬರುತ್ತೆ ಏಳು ಸುಬಣೆ ಇವಾಗ ಹೆಂಗೋ ಸವಾಸರ ಮಾಡಿ ಇತ್ತಾರೆ ಹೆಂಗೋ ಚನಗಿದಿಯ ಹ್ಂ ಬಿಡು ಹೆಂಗೋ ಒಳ್ಳೆದಾಗ್ ನಾನು ಮಾತಾಡ್ಸನ ಮಾತಾಡ್ಸನ ಅಂತಿದ್ದೆ ಸಿಕ್ತಾನೆ ಇರ್ಲಿಲ್ಲ ನಾನು ಅಲ್ಲಿ ಹೋಗ್ತಿದ್ನೇ ಸಿಗ್ತಾನೆ ಇರ್ಲಿಲ್ಲ ಮಾತಾಡ್ಸನ ಅಂತ ಅದಕ್ಕೆ ಇವಾಗ ಮಾತಾಡ್ಸ್ದು ಹ್ಂ ಹೊಸಣಾ ಬಟ್ ಯಾದ್ರ ಕುಡಿವಂತೆ ಇಲ್ಲೇ ನಿನ್ಕನ್ ಮಾತಾಡ್ತಾ ಇದ್ದೀರಾ ನಡಿ ಕಾಪಿ ನೋಟಿನ ಏನಾನ ಮಾಡ್ತಾ ಬಾ ಕೂತ್ಕೋ ಬಾ ಏ ಬೇಡ ಯಾ ಟೀ ಕಾಪಿ ಏನು ಬೇಡ ಏನ ನಾಳೆ ಕುಡಿಯಲ್ಲ ಬಿಸಿಲಿ ಹೊತ್ಕೊಂಡು ಅಂತ ಹೇಳಿ ಟೀ ಕಾಫಿ ಏನು ಕುಡಿಯಲ್ಲ ಜ್ಯೂಸ್ ಅದನ್ನ ಮಾಡ್ತೀನಿ ಬಾಣ ಅಪ್ರೂಪಕ್ಕೆ ಬಂದಿದ್ಯಾ ಅಪ್ರೂಪಕ್ಕೆ ನಿಂತಾನು ಮಾತಾಡ್ತಾ ಇದೀಯಾ ಆ ಇವತ್ ನಮ್ಮ ಅತ್ತೆ ಹಿಂಗೆ ಹಿಂಗೈತಿ ಅಂದ್ರೆ ಅದಕ್ಕೆ ಕಾರಣ ನೀನೇನೆ ನಮ್ಮ ಅತ್ತೆ ಜೀವಂತವಾಗಿ ಚೆನ್ನಾಗೈತೆ ಅಂದ್ರೆ ಅದಕ್ಕೆ ಕಾರಣ ನೀನೇನೆ ಅವತ್ ನೀನ್ ಅವತ್ ದಾನ ಮಾಡ್ಲಿಲ್ಲ ಅಂತಂದಿದ್ರೆ ನಮ್ಮ ಅತ್ತೆ ಇಷ್ಟೊತ್ತಿಗೆ ಏನಾಗೋದು ಏನೋ ಹೆಂಗ ಅದ್ಲಾಗೆ ಏನು ಒಳ್ಳೆ ರೀತಿಯಿಂದ ಒಳ್ಳೆ ತಂದಿಂದ ಚೆನ್ನಾಗಿ ಅತ್ತ ಹೋಗಿ ಕೊಟ್ಟಿದ್ಕೆ ಹೆಂಗೋ ಇವತ್ತು ನಮಸ್ತೆ ನಮ್ಮ ಕಣ್ಣದ್ರಿಗೆ ಐತಿ ನಾನು ಹಂಗೆ ಅನ್ಕೊತೆ ಹೆಂಗೋಗಿಬಿಡತ್ಲಾಗತ್ತ ಚೆನ್ನಾಗಿದ್ದೀನಿ ಹೆಂಗೋ ವರ್ಷ ಕಿಡ್ನಿ ದಾನ ಮಾಡೋದಕ್ಕೆ ಹೆಂಗೋ ಚೆನ್ನಾಗಿದ್ದೀನಿ ಅಂತ ನಾನು ಹ್ಞೂ ನೀವು ಒಬ್ಬರು ಕಷ್ಟ ಅನುಭವಿಸ್ತೆ ನಾನು ಅಂತ ಹೆಂಗ ಚೆನ್ನಾಗಿದ್ದೀನಿ ಹೇಳಪ್ಪ ಹೆಂಗ ಚೆನ್ನಾಗಿದ್ರೆ ಸಾಕು ಅಂತ ಅನಿಸುತ್ತಿವಲ್ುಮ ಚೆನ್ನಾಗಿರೋದೆ ಬೇಕಾಗೋದು ಎಲ್ಲರ ಜೊತೆಗೂ ಇಟ್ಕೊಂಡು ಹೋಗು ಹ್ಞೂ ನಿಮ್ಮ ಅಪ್ಪಯ್ಯ ನಿಮ್ಮ ನಿಮ್ಮ ಅಮ್ಮನ ತಗೋನು ನಾನು ನೋಡಿ ನಿಮ್ಮ ಅಪ್ಪ ಎಮ್ತೀನಿ ನಿಮ್ಮ ಅಮ್ಮನ ತಗೋ ನಿಮ್ಮ ತಮ್ಮನ ತಗೋ ನಿಮ್ಮ ಸೊಸೆಯ ತಗೋ ಮಕ್ಕಳು ತಗೋ ಎಲ್ಲ ತಗೋ ಚೆನ್ನಾಗಿ ಇದತ್ಕೊಂಡು ಹೋಗಿ ಹ್ಞೂ ಚೆನ್ನಾಗಿದ್ರೆ ಯಾವುದು ಟಿನ್ಸನ್ ಇರೋಲ್ಲ ನನಗೆ ಇಂಥ ಬುದ್ಧಿ ಇದ್ದಿದ್ರೆ ಹಂಗ್ಯಾಕೆ ಮಾಡ್ಕೊಂತಿದ್ದೆ ಅನ್ನೋಸ್ತೈತಿ ನಿಜ ಕಣಮ್ಮ ಇಂಥ ಬುದ್ಧಿ ಇರ್ಬೇಕಾಯ್ತು ಅನ್ನಿಸ್ತೈತಿ ಅವಾಗಿಂದೆಲ್ಲ ನೆನೆಸಿ ಬಿಟ್ರೆ ಬೋಲ್ ಬೇಜಾರಾಗುತ್ತೆ ಸುಗುಣ ಏನು ಮಾಡ್ತಿ ಆಗಬೇಕು ಅಂತ ಹಣೆ ಬರ್ದಾಗ ಬರ್ದಿರುತ್ತೆ ಆಗುತ್ತೆ ಕ್ಲಾಸುಗಳ ನಾವು ತಿಂದು ಹೆಚ್ಚಾಗಿ ಮಾಡ್ಕೊಂಡಿದ್ದೀವಿ ಹಣೆ ಬಾರ್ದಾಗೆ ಬರ್ದಂಗೆ ಆಗುತ್ತೆ ಅಂತೇಳಿ ಸುಮ್ಮನೆ ಕೈ ಕಟ್ಕೊಂಡು ಕುಕಂಡ್ರೆ ಆಗಲ್ಲ ಹಾಂ ಮಾಡಿದ್ರೇ ಆಗೋದು ಕೆಲಸ ಮಾಡಿದ್ರೇ ಆಗ ಹಣೆ ಬರದ ಬರ್ದಂಗೆ ಆಗುತ್ತೆ ಬರ್ದಂಗೆ ಆಗುತ್ತೆ ಹಣೆ ಬರ್ದಾಗ ಏ ಅಂತೇಳಿ ನಾವು ಬರ್ಕೋಬೇಕು ಹಣೆ ನಾವು ಮಾಡಿದ್ರೆ ಮಾತ್ರ ಇವಾಗ ಏನೇ ಆಗಲಿ ಹ್ಞೂ ಅದೆಲ್ಲ ನಾವು ಹಣೆ ಬರ ಅಂದ್ಕೊತೀವಿ ಅಷ್ಟೇ ಅದು ಮಾಡಿದ್ದು ಸಕ್ಸಸ್ ಆಗಬೇಕು ಅಂದರೆ ಅದನ್ನ ಅಣೆ ಬರ ಅಂತಾರೆ ಮಾಡಿ ಸಕ್ಸಸ್ ಆಗಿ ಒಳ್ಳೆ ತಂದಿಂದ ಒಳ್ಳೆ ರೀತಿಯಿಂದ ಇರೋದು ಅದು ಹಣೆ ಬರ ಅದೇ ಮತ್ತೆ ನಿಜವಾಗ್ಲೂ ಹೇಳ್ದೆ ನೋಡು ಅಣ್ಣ ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯ ಇವಾಗ ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡು ಮನೆ ಕಟ್ತೀವಿ ಹಣೆ ಬರ್ದಾಗ ಇದ್ರೆ ಆಗುತ್ತೆ ಹಣೆ ಬರ್ದಾಗ ಇದ್ದರೆ ಆಗುತ್ತೆ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೆ ಆಗುತ್ತಾ ಆಗಲ್ಲ ಯಾವುದೇ ಕಾರಣಕ್ಕೂ ನಾವು ಪ್ರಯತ್ನ ಅನ್ನೋದು ಮಾಡಬೇಕು ಪ್ರಯತ್ನ ಅನ್ನೋದು ಮಾಡಿದಾಗ ಅವಾಗ ಸಕ್ಸಸ್ ಆಗುತ್ತೆ ಪ್ರಯತ್ನ ಅನ್ನೋದು ಮಾಡ್ದಲ್ಲೇ ಪ್ರತಿಫಲ ಬಯಸೋದು ತಪ್ಪು ನಾವು ಪ್ರಯತ್ನ ಮಾಡಬೇಕು ಹಣೆ ಬರ ಹಣೆ ಬರ ಅಂತ ಸುಮ್ಮನೆ ಇರಬಾರ್ದು ಹ್ಞೂ ಅದು ಪ್ರಯತ್ನ ಮಾಡಿದ್ರೆ ತಾನೇ ಹಣೆ ಬರದಾಗ ಅದು ಅಂತ ಹೇಳೋದು ನೀನು ಹೇಳೋದು ಸರಿ ಕಣಮ್ಮ ಪ್ರೀತಿ ಹ್ಞೂ ಹೆಂಗ ಬಿಡತ್ತಲ್ಲ ಚೆನ್ನಾಗಿದ್ದೀರಲ್ಲ ಎಲ್ಲರೂ ಚೆನ್ನಾಗಿರು ಹ್ಞೂ ಕವನನ್ನು ಚೆನ್ನಾಗಿ ಇಟ್ಕೊಂಡು ಹೋಗುತ್ತೆ ಬೇರೆ ಮಾತಾಡಿಸ್ತಾ ನಿನ್ನ ಕಣವನ್ನು ಹ್ಞೂ ಎಲ್ಲ ಹೆಂಗೆ ಇದ್ದಾರೆ ಇವ್ರನ್ನೆಲ್ಲ ನೋಡಿದ್ರೆ ಒಟ್ಟೆ ಉಳಿದು ಹೋಗುತ್ತೆ ನನಗಂತೂ ಎಲ್ಲರೂ ಚೆನ್ನಾಗಿ ಆಗ್ಬಿಟ್ರೆ ಇವರು ಹ್ಞೂ ಯಾವ ತಗೋ ಇದು ಮಾಡ್ಕೊಂಡಿಲ್ಲ ಹೆಂಗೆ ಇದ್ದಾರೆ ಹ್ಞೂ ಹಿಂಗೇನೆ ಇವನು ನೋಡಿದ್ರೆ ಮಾತಾಡಿಸ್ತಾನೆ ಮಾನ ಮರ್ಯಾದೆ ಇಲ್ಲದವನು ಥೂ ಅಯ್ಯೋ ಏನಿಲ್ಲಣ್ಣ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ ನಮಗಂತೂ ಭಾಳ ಚೆನ್ನಾಗಿ ಹೊಂದ್ಕೊಂತಾಳೆ ನಮ್ಮ ಕವನ ನಾವು ಹೇಳ್ದಂಗೆ ಕೇಳ್ತಾಳೆ ಏನು ಕನಾಗಲಿ ಹೆಂಗೋ ಕೆಲಸ ಸಿಕ್ಕೈತಲ್ಲ ಕೆಲ್ಸಕ್ಕೆ ಹೋಗ್ತಾಳೆ ಹ್ಞೂ ಕೆಲ್ಸಕ್ಕೆ ಹೋಗ್ತಾಳೆ ನಾನು ಮನೆಗಳೆಲ್ಲ ನೋಡ್ಕೊಂಡು ತಿಳು ಕೆಲ್ಸಕ್ಕೆ ಹೋಗ್ತಾಳಲ್ಲ ಅಂತೇಳಿ ನಾನು ಹೇಗಾದ್ರೂ ಹೋಗೋಣ ಅಂದ್ಕಂಡೆ ಮನೆಗಿರೋದು ಕೆಲಸ ಸ್ವಲ್ಪ ಕೆಲಸಗಳು ಇರ್ತಾವಲ್ಲ ಅದಕ್ಕೇ ಬೇಡ ಅಂತಂದರು ವಿಕಿ ಹ್ಞೂ ಅದಕ್ಕೆ ನಾನು ಸುಮ್ಮನಾದಲ್ಲಿ ಇಕ್ಕಿ ವಿಕಿ ಇಬ್ಬರು ಬೇಡ ಅಂದರು ಬೇಡ ಅದ್ಕೆ ಹೋಗ್ಬೇಡ ಅಂತ ಇವನು ನಮ್ಮ ಮನೆಯವರು ಹಂಗೆ ಅಂದರು ಅದಕ್ಕೆ ಬೇಡ ಅಂತೇಳಿ ಸುಮ್ಮನಾದೆ ಹ್ಞೂ ಬಿಡಿ ನೇ ನಮ್ಮ ಹೇಳಿ ಅವಳೇ ಹೋಗ್ತಾಳಲ್ಲ ಅದಕ್ಕೆ ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆ ಬರ್ತಾಳೆ ಆಮೇಲೆ ಬಂದಮೇಲೆ ಒಂದು ಸ್ವಲ್ಪ ಇಬ್ರು ಹೋಗ್ತೀವಿ ಅಲ್ಲಿ ಮಾಸ್ ಮನೆ ಹತ್ರ ಹೋಗಿ ಸ್ವಲ್ಪ ನೀರುಗಿರ್ಬಿಡೋದು ನಾನು ಒಂದು ಏಳು ಗಂಟೆ ತಕ್ಕ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ ಹ್ಞೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ ಒಳ್ಳೆ ಅಣ್ಣ ಅಂತ ಹುಡುಗಿ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿದ್ವಿ ಹ್ಞೂ ಇದ್ದಾಳೆ ಅವಳನ್ನ ಹ್ಞೂ ಏನು ಸೀಮೆ ಇಲ್ದವಳಮ್ಮ ಹೆಂಗೆ ಇದ್ದಾಳೆ ನೋಡು ಹ್ಞೂ ಹಿಂಗೆ ನನಗಂತ ಸಿಟ್ಟಲ್ಲ ಗೊತ್ತಾಯಿತು ಹೊಗಳ್ತಾ ಇರೋದು ನೋಡು ನಮ್ಮ ಇಕ್ಕಿಗೆ ಒಳ್ಳೆ ಹುಡುಗಿ ಸಿಕ್ಕಿದ್ರು ಹ್ಞೂ ಯಾವ ಜನ್ಮದ ಪುಣ್ಯ ಮಾಡಿದ್ನ ಏನೋ ಪಾಪ ಏನಿದ್ಲು ಕಷ್ಟ ಸುಖ ಏನೋ ಅಂತ ಅರ್ಥ ಮಾಡ್ಕೊಂಡು ಆಗ್ಬೇಕು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ ವರ್ಷ ಹೆಂಗೋ ನಮ್ಮನೆ ಅವಳು ಬಂದಾಗಿಂದಲೂ ಒಳ್ಳೇದಾಗೈತೆ ಆಗೈತೆ ತಿರ್ಗಿ ಅವಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ ಪ್ರೀತಿಗೆ ಅವಳು ಹೇಳಿರೋದು ಅವಳು ಕೇಳ್ತಾಳೆ ಇವಳು ಹೇಳಿರೋದು ಅವ್ಳು ಅವಳು ಹೇಳಿರೋದು ಇವಳು ಕೇಳ್ತಾಳೆ ಹಿಂಗೆ ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಪರವಾಗಿಲ್ಲ ಹ್ಞೂ ಮನೆಗೆ ಜಾಗಲ ಅಂಬೋದೇ ಇಲ್ಲ ಇವಾಗ ನಂಗೆ ಸೇನಕ್ಕೆ ಇದ್ದೀವಿ ನಾವು ಹೆಂಗ ಬಿಡು ಸುಗುಣ ಜಗಳ ಇದ್ರೆ ಮನೆಯಾಗ ನೆಮ್ಮದಿರಲ್ಲ ನೆಮ್ಮದಿ ಆಗಿರ್ಬೇಕು ಫಸ್ಟು ಆಗಿದ್ದಾಗ್ಲಿ ಹೋಗಿದ್ದಾಗ್ಲಿ ಫಸ್ಟ್ ನೆಮ್ಮದಿ ಆಗಿರ್ಬೇಕು ನೆಮ್ಮದಿ ಅನ್ನೋದು ಇರ್ಬೇಕು ಮನುಷ್ಯನಿಗ್ ನೆಮ್ಮದಿ ಅನ್ನೋದು ಸಿಗಬೇಕು ಬಿಡು ಚೆನ್ನಾಗಿ ಇದ್ಕೊಂಡು ಹೋಗ್ರಿ ಹ್ಮ್ ಯಾವುದೂರ ಏನು ಮಗಳ್ತಾರೆ ಅನ್ ಬೇಡ ಅವೇಣ ಆ ಸುಮ್ನೆ ಹೇಳ್ತಾವ್ ಕವನ ಕವನ ಕಾವಾನ ಅಂತ ಮ್ಯಾಲ್ ಕುಂಡರಿಸ್ಕೊಂಡವ್ರೆ ನನ್ಗೆ ಹಂಗೆ ಮೈಯಲ್ಲಿ ಉರಿ ತೈಚಿ ಹ್ಮ್ ಹೇಳ್ತಿರೋದು ನೋಡು ಹಂಗೆ ಹೆಂಗೆ ಹೇಳ್ತಾರೆ ತೈಜ್ ಹ್ಮ್ ಎಲ್ಲಿ ನಿಂತ ಮನೆ ಅಲ್ಲಿ ನನ್ಗೆ ಒಟ್ಟ ನಮ್ಮ ಅಕ್ಕ ತಂಗಿ ನಾನು ನಮ್ಮ ಹೆಂಗಿದ್ವೋ ಹಂಗೆ ಇದಿ ಹ್ಞೂ ನಂಗೆ ಇವಾಗ ನನಗೆ ಗೊಬ್ಬಳು ತಂಗಿ ಇದ್ದಾಳೆ ಅಂತ ಅನ್ಕೊಂಡಿದೀನಿ ಭಾಳ ಚೆನ್ನಾಗಿ ಅವಳು ಎಲ್ಲ ಕೇಳ್ತಾಳೆ ಅವನು ಹಂಗೆ ನಮ್ಮ ವಿಕ್ಕಿ ಚೆನ್ನಾಗಿದೆ ಇವಾಗ ಹ್ಞೂ ಖುಷಿ ಖುಷಿ ಆಗ ಅವನು ಹೊತ್ಲಾಗೆ ಚೆನ್ನಾಗಿದೆ ಹ್ಞೂ ಒಳ್ಳೆ ಹುಡುಗಿ ಯಾಕಂದರೆ ಅವರ ಅಮ್ಮ ಇರ್ಲಿಲ್ವಲ್ಲ ಬಲ್ ಕಷ್ಟಿದ್ದವಳೆ ಕಷ್ಟ ಜೀವಿ ಹ್ಞೂ ಕಷ್ಟ ಅನ್ಬೋಸೇಳ ಅವರ ಅಪ್ಪಯ್ಯ ಅವರ ಅಮ್ಮಯ್ಯ ಅವರಮ್ಮಯ್ಯ ಇಲ್ದಂಗೆ ಅಥ್ವಾ ಅವ್ರ ಅಪ್ಪಯ್ಯ ಅವ್ರ ಅಣ್ಣ ಇದ್ರ ಅವ್ರ ಅಪ್ಪ ಈಗ ಅಡುಗೆ ಮಾಡಕ್ಕ ಕಷ್ಟ ಬಿದ್ದು ಒಳ್ಳೆಯವಳು ಮಾತ್ರ ಹ್ಞ ಬಯಸ್ತಿ ಕಣಪ್ಪ ಅವ್ನು ಮಾತಾಡಲ್ಲ ಸಿಟ್ಟಾಗಲ್ಲ ಏನಿಲ್ಲ ಅಷ್ಟು ಇದ್ರಾಗಿರ್ತಾಳೆ ಹ್ಞೂ ಹೆಂಗೆ ನಮ್ಗೆ ಒಳ್ಳೇದು ಆಯ್ತು ಅವ್ರು ಚಿಕ್ಕ ಇದ್ ಒಳ್ಳೇದು ಮಾಡಿ ನಮ್ಗೆ ಒಳ್ಳೆ ಹುಡುಗಿ ಹುಡುಕಂಗೆ ಕೊಟ್ರು ನಾನು ನನ್ನ ಮಗ ಲೋಪರ್ ನನ್ನ ಮಗ ಚಿಕ್ಕ ಚಿಕ್ಕದ್ಮರು ಮಾಡಿದ್ದು ಅಲ್ಲಿ ಲೋಪರ್ ನನ್ನ ಮಗನ ಬಂಗಾರದ ಅಂಗಡಿಗೆ ನಾನು ಬಿಡೋಲ್ಲ ಹ್ಞೂ ಸೊ ನನ್ನ ಮಗ ಮಾಡಿರೋ ಬದುಕಿದು ನಿಜವಾಗ್ಲೂ ನಮಗೆ ಕವನ ಬಂದಾಗಿಂದ ನಾನು ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ ಚೆನ್ನಾಗಿರ್ತಾಳೆ ಮನೆಯಾಗೆ ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗುತ್ತಾಳ ಸಿಕ್ಕಿರೋದಕ್ಕೆ ಹ್ಞೂ ಭಾಳ ಒಳ್ಳೆಯ ಹುಡುಗಿ ನೋಡ್ತಾ ಇರಿ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬ ನಾ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ನಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು